ಹಿರಿಯರು ಹೇಳಿದ ಜೀವನ ಬದಲಾಯಿಸುವ ಸಲಹೆಗಳು. ವಿಶೇಷವಾಗಿ ಹೆಣ್ಣು ಮಕ್ಕಳು ಮತ್ತು ಸುಮಂಗಲಿಯರಿಗಾಗಿ ಹಿರಿಯರು ಹೇಳಿದ ಕೆಲವು ವಿಷಯಗಳು. 1. ಮನೆಯ ಶುಭ ಮತ್ತು ಅಶುಭ ಸಂಕೇತಗಳ ಬಗ್ಗೆ ಸಲಹೆಗಳು. ಬಾಗಿಲಿನ ನಿಯಮ. ಸಂಜೆ ದೇವರ ದೀಪ ಹಚ್ಚುವಾಗ ಮನೆಯ ಮುಂಭಾಗದ ಬಾಗಿಲನ್ನು ತೆರೆದಿಟ್ಟು ಹಿಂಭಾಗದ ಬಾಗಿಲನ್ನು ಮುಚ್ಚಿರಿ. ಹೊಸ್ತಿಲು. ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲೆ ನಿಲ್ಲಬೇಡಿ ಮತ್ತು ಬೇರೆಯವರನ್ನು ಅಲ್ಲಿ ನಿಲ್ಲಿಸದಂತೆ ಎಚ್ಚರ ವಹಿಸಿ. ಕಸ ಗುಡಿಸುವುದು ಮತ್ತು ವಿಲೇವಾರಿ. ದೀಪ ಬೆಳಗಿಸಿದ ನಂತರ ಮನೆಯಲ್ಲಿ ಕಸ ಗುಡಿಸಬೇಡಿ. ರಾತ್ರಿ ಮಲಗುವ ಮುಂಚೆ ಕಸವನ್ನು ಹೊರಗೆ ಹಾಕಬೇಡಿ. ಒಂದು ಕಡೆ ಶೇಖರಿಸಿಟ್ಟು ಬೆಳಗಿನ ಜಾವ ಸೂರ್ಯೋದಯದ ನಂತರ ಹೊರಗೆ ಹಾಕಿ. ಪೊರಕೆ. ಪೊರಕೆಯ ತುದಿಯ ಭಾಗವನ್ನು ಮೇಲೆ ಮಾಡಿ ನಿಲ್ಲಿಸಬೇಡಿ. ಇದು ಸ್ಮಶಾನದ ಸೂಚಕ. ಪೊರಕೆಗಳನ್ನು ಕಾಲುಗಳಿಂದ ಒದೆಯಬೇಡಿ ಅಥವಾ ತುಳಿಯಬೇಡಿ. ಅಕಸ್ಮಾತ್ ಕಾಲು ತುಳಿದರೆ ನಮಸ್ಕರಿಸಿ. ಚಪ್ಪಲಿ. ಚಪ್ಪಲಿಗಳನ್ನು ಮುಖ್ಯ ದ್ವಾರದ ಎದುರಿಗೆ ಅಕ್ಕಪಕ್ಕ ಇಡಬೇಡಿ. ಸ್ವಲ್ಪ ದೂರದಲ್ಲಿ ಇಟ್ಟರೆ ಒಳ್ಳೆಯದು. ರಂಗೋಲಿ. ರಂಗೋಲಿ ಹಾಕದೆ ಬಾಗಿಲ ಮುಂಭಾಗವನ್ನು ಸಾರಿಸಿ ಇಡುವುದು ಒಳ್ಳೆಯದಲ್ಲ. ಒಂದು ಪುಟ್ಟ ರಂಗೋಲಿಯನ್ನಾದರೂ ಹಾಕಿ. ಬರವಣಿಗೆ. ಮನೆಯ ಗೋಡೆಗಳ ಮೇಲೆ, ದೇವರ ಮನೆ ಮುಂತಾದ ಸ್ಥಳಗಳಲ್ಲಿ ಸಾಹಿ ಅಥವಾ ಕರಿ ಬಣ್ಣದಿಂದ ವಿಕಾರ ಆಕೃತಿಗಳನ್ನು ಬರೆಯಬೇಡಿ. ಹಾಲು ಚೆಲ್ಲಿದಾಗ. ಹಾಲು ಚೆಲ್ಲಿದರೆ ತುಳಿದುಕೊಂಡು ಓಡಾಡಬೇಡಿ. ವಸ್ತ್ರದಿಂದ ಅಥವಾ ಕೈಗಳಿಂದ ಸ್ವಚ್ಛಗೊಳಿಸಿ. ದಿಂಬು. ದಿಂಬಿನ ಮೇಲೆ ಕುಳಿತುಕೊಳ್ಳಬಾರದು. ಧೂಳು ಮತ್ತು ಕಸ. ಮನೆಯಲ್ಲಿ ಧೂಳು, ಕಸ, ಜೇಡರ ಬಲೆ ಇರಬಾರದು. 10 ದಿನಗಳಿಗೊಮ್ಮೆಯಾದರೂ ಕ್ಲೀನ್ ಮಾಡಿ. ಮಂಗಳವಾರ, ಶುಕ್ರವಾರ ಅಲ್ಲದ ದಿನಗಳಲ್ಲಿ ಧೂಳು ಮತ್ತು ಗೂಡುಗಳನ್ನು ತೆಗೆದು ಸ್ವಚ್ಛಗೊಳಿಸಿ. 2. ಮಹಿಳೆಯರಿಗಾಗಿ ವಿಶೇಷ ಕಿವಿಮಾತುಗಳು. ನಡೆ. ನಡೆಯುವಾಗ ಪಾದವನ್ನು ನೆಲಕ್ಕೆ ಸವರಿಕೊಂಡು ಓಡಾಡಬೇಡಿ. ಕಾಲನ್ನು ಎತ್ತಿ ಇಟ್ಟು ನಡೆಯಿರಿ. ಶಬ್ದ ಕಡಿಮೆ ಇರಲಿ. ಆಭರಣ. ಹೆಣ್ಣು ಮಕ್ಕಳು ಕಾಲಿಗೆ ಕಾಲ್ಗೆಜ್ಜೆ ಧರಿಸುವುದು ಒಳ್ಳೆಯದು. ಕುಂಕುಮ ಮತ್ತು ಅರಿಶಿನ. ಕುಂಕುಮವಿಲ್ಲದ ಹಣೆ, ಕೆದರಿದ ಕೂದಲು ಮತ್ತು ಅರಿಶಿನ ಹಚ್ಚದ ಕೈಗಳು ಮಹಿಳೆಯರಿಗೆ ಅಶುಭದ ಸಂಕೇತ. ಸುಮಂಗಲಿಯರ ಬೈತಲೆಯಲ್ಲಿ ಯಾವಾಗಲೂ ಕುಂಕುಮ ಇರಲೇಬೇಕು. ಕೂದಲು. ಮನೆಯಲ್ಲಿ ಹೆಣ್ಣು ಮಕ್ಕಳು ಕೆದರಿದ ಕೂದಲು ಬಿಟ್ಟುಕೊಂಡು ಓಡಾಡಬಾರದು. ಮುಸ್ಸಂಜೆ ಅಥವಾ ಸೂರ್ಯಾಸ್ತದ ನಂತರ ತಲೆ ಕೂದಲನ್ನು ಬಾಚಬಾರದು. ಮಹಿಳೆಯರು ಯಾವಾಗಲೂ ಕೂದಲು ಬಿಟ್ಟಿರಬಾರದು. ಇದು ಜ್ಯೇಷ್ಠಾದೇವಿಯ ಸ್ವರೂಪ. ದಾನ ಮತ್ತು ಗೌರವ.
ಮನೆಗೆ ಬಂದ ಹೆಂಗಸರಿಗೆ ತಪ್ಪದೆ ಅರಿಶಿನ, ಕುಂಕುಮ, ಹೂವು ಕೊಟ್ಟು ಕಳುಹಿಸಿ. ಹೂವು ಧಾರಣೆ. ಒಬ್ಬರು ಧರಿಸಿದ ಹೂವನ್ನು ಇನ್ನೊಬ್ಬರು ಅಪ್ಪಿತಪ್ಪಿಯೂ ಧರಿಸಬಾರದು. ತುಳಸಿ ಪೂಜೆ. ಮಹಿಳೆಯರು ಯಾವಾಗಲೂ ತುಳಸಿ ಗಿಡದ ಬಳಿ ದೀಪ ಹಚ್ಚಿ ಪೂಜೆ ಮಾಡಿದರೆ ಒಳ್ಳೆಯದು. 3. ಗರ್ಭಿಣಿ ಸ್ತ್ರೀಯರಿಗೆ ಸಲಹೆಗಳು. ಗರ್ಭಿಣಿ ಸ್ತ್ರೀಯರು ತೆಂಗಿನಕಾಯಿ, ಕುಂಬಳಕಾಯಿ ಒಡೆಯಬಾರದು ಅಥವಾ ಅಂತಹ ಜಾಗದಲ್ಲಿ ಇರಬಾರದು. ಗರ್ಭಿಣಿ ಸ್ತ್ರೀಯರು ನಿಂಬೆಹಣ್ಣು ಕುಯ್ಯಬಾರದು. 4. ಹಣಕಾಸು ಮತ್ತು ಮಾತುಕತೆ. ಮಾತು. ಮನೆಯಲ್ಲಿ ಏನಾದರೂ ಇಲ್ಲದಿದ್ದರೂ ತುಂಬಿದೆ ಎಂದು ಹೇಳಿ, ಯಾವಾಗಲೂ ಇಲ್ಲ ಎಂದು ಹೇಳಬಾರದು. ಪದಗಳ ಬಳಕೆ. ಪೀಡೆ, ದರಿದ್ರ, ಶನಿ, ಕಷ್ಟ ಎಂಬ ಪದಗಳನ್ನು ಜಾಸ್ತಿ ಬಳಸಬೇಡಿ. 5. ಊಟ ಮತ್ತು ದಾನ. ಬಡಿಸುವುದು. ಕೈಯಲ್ಲಿ ಉಪ್ಪು, ಪಲ್ಯ ಬಡಿಸಬಾರದು. ಪ್ರಾಣಿಗಳಿಗೆ ಆಹಾರ. ಪ್ರತಿದಿನ ಊಟಕ್ಕೂ ಮುಂಚೆ ಕಾಗೆಗೆ ಅನ್ನ ಇಡಿ. ಹಸುವಿಗೆ, ನಾಯಿ, ಬೆಕ್ಕಿಗೆ ಊಟದ ಮುಂಚೆ ಮತ್ತು ನಂತರದ ಆಹಾರವನ್ನು ನೀಡಿ. ತೆಂಗಿನಕಾಯಿ. ಒಡೆದ ತೆಂಗಿನಕಾಯಿಯ 3 ಕಣ್ಣಿರುವ ಭಾಗವನ್ನು ನೀವಿಟ್ಟುಕೊಂಡು ಉಳಿದ ಭಾಗವನ್ನು ಇತರರಿಗೆ ಕೊಡಿ.
ದೇಹಭಂಗಿ ಮತ್ತು ನಡವಳಿಕೆ. ಕುಳಿತುಕೊಳ್ಳುವುದು. ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದು, ಕಾಲು ಅಲುಗಾಡಿಸಿ ಕೂತಿರುವುದು, ಒಂಟಿ ಕಾಲಿನಲ್ಲಿ ನಿಲ್ಲುವುದು ಮಾಡಬಾರದು. ಇದರಿಂದ ಮನೆಗೆ ದರಿದ್ರ ಬರುತ್ತದೆ. ಸುಮಂಗಲಿ ಊಟ. ಸುಮಂಗಲಿ ಸ್ತ್ರೀಯರು ಮುನಿಸಿಕೊಂಡು ರಾತ್ರಿ ಊಟ ಮಾಡದೆ ಮಲಗಬಾರದು. ಉಡುಗೊರೆ ಮತ್ತು ಹೂವು. ಅಕ್ಕ ತಂಗಿಯರು. ಮನೆಯ ಅಕ್ಕ ತಂಗಿಯರನ್ನು ವರ್ಷಕ್ಕೊಮ್ಮೆ ತವರಿಗೆ ಕರೆಸಿ ಅರಿಶಿನ, ಕುಂಕುಮ, ಫಲ, ತಾಂಬೂಲ, ಕೈಲಾದ ಹಣ, ಒಡವೆಗಳನ್ನು ಕೊಟ್ಟು ಹರಸಿದರೆ ಮನೆತನದ ಏಳಿಗೆಯಾಗುತ್ತದೆ. ಹೂವು ಮಾರಾಟ. ಹೂವು ಮಾರಾಟಕ್ಕೆ ಬಂದಾಗ ಬೇಡ ಎನ್ನಬಾರದು, ನಾಳೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ. ಇದಿಷ್ಟು ನಮ್ಮ ಹಿರಿಯರು ನಮಗಾಗಿ ಹೇಳಿರುವ ಕಿವಿ ಮಾತುಗಳು.